ಮದ್ದೂರು ತಾಲೂಕು ಸಮಾಜ ಸೇವಕರು ಯುವಕರ ಕಣ್ಮಣಿ ಕಾಂಗ್ರೆಸ್ ಯುವ ಮುಖಂಡರಾದ ವಿಠ್ಠಲ್ ಕುಮಾರ್ ಎಂವಿ ರವರಿಗೆ ಪ್ರೀತಿ ಅಭಿಮಾನಿಗಳಿಂದ ಅದ್ಧೂರಿಯಾಗಿ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ, ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ನೋವನ್ನು ಮರೆಸೋ ಮಗುವಂಥ ರೂಪ, ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು.
ನನ್ನ ಸ್ನೇಹಿತರು ಇಲ್ಲೆಲ್ಲರೂ ನನ್ನ ಹುಟ್ಟುಹಬ್ಬಕ್ಕೆ ಇಷ್ಟೊಂದು ಜೋರಾಗಿ ಸೇರಿ ನನ್ನ ಹಾಗೆ ಶುಭ ಕೋರಿರೋದ್ರಿಂದ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ, ನನ್ನ ಪ್ರೀತಿಯ ಸ್ನೇಹಿತರಿಗೆ ಇನ್ನು ಮುಂದಕ್ಕೂ ಇದೇ ಥರ ಎಲ್ಲ ಸಹಕಾರಗಳನ್ನ ನನಗೆ ನೀಡಬೇಕಂತ ನಾನು ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು.